ಇರೋದ್ರಲ್ಲಿ ಹೇಗೋ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀರಾ. ಹಾಗಿದ್ರೆ ಯಾಕ್ ತಡ? ನಿಮ್ಮಿಂದ ಬೆಳೆದು ನಿಮ್ಮನ್ನೇ ಹಾಳು ಮಾಡ್ತಾ ಕ್ಯಾಕರ್ ಸುಗಿತಿದ್ರು ನನಗಲ್ಲ ಅಂತ ಮೂರ್ನು ಬಿಟ್ಟ ಊರ್ಗೆ ದೊಡ್ಡವ್ರು ಹೇಳೋ A2Z Kammy colour Ladu ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಆಟ ಆಡಿ ಸಾಲ ಮಾಡಿ ಬೀದಿಗೆ ಬಂದು ಬಿಡಿ. ಈ ಆಟವು ನಿಮಗೆ ಚಟವಾಗುವುದು. ಆ ಕಿತ್ತೋದವರ ಮಾತು ನಂಬಿ ಆಟ ಆಡಿದರೆ ಆರ್ಥಿಕವಾಗಿ ನಿಮ್ಮ ಹಂಡು ಹರಿದು ಊರ್ಬಾಗ್ಲಾಗುವುದು. ಇರೋದ್ರಲ್ಲಿ ಹೇಗೋ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀರಾ. ಹಾಗಿದ್ರೆ ಯಾಕ್ ತಡ? ನಿಮ್ಮಿಂದ ಬೆಳೆದು ನಿಮ್ಮನ್ನೇ ಹಾಳು ಮಾಡ್ತಾ ಕ್ಯಾಕರ್ ಸುಗಿತಿದ್ರು ನನಗಲ್ಲ ಅಂತ ಮೂರ್ನು ಬಿಟ್ಟ ಊರ್ಗೆ ದೊಡ್ಡವ್ರು ಹೇಳೋ A2Z Kammy colour Ladu ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಆಟ ಆಡಿ ಸಾಲ ಮಾಡಿ ಬೀದಿಗೆ ಬಂದು ಬಿಡಿ. ಈ ಆಟವು ನಿಮಗೆ ಚಟವಾಗುವುದು. ಆ ಕಿತ್ತೋದವರ ಮಾತು ನಂಬಿ ಆಟ ಆಡಿದರೆ ಆರ್ಥಿಕವಾಗಿ ನಿಮ್ಮ ಹಂಡು ಹರಿದು ಊರ್ಬಾಗ್ಲಾಗುವುದು.